ಕರ್ನಾಟಕ ಜನಶಕ್ತಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಟ್ರೇಡ್ ಯೂನಿಯನ್ ಸಂಪೂರ್ಣ ಮಾಹಿತಿ. ಪರಿಚಯ: ಕರ್ನಾಟಕ ರಾಜ್ಯದ ಕಟ್ಟಡ ಕಾರ್ಮಿಕರು ಹಾಗೂ ಇತರ ನಿರ್ಮಾಣ ಕಾರ್ಮಿಕರ ಹಕ್ಕು, ಸುರಕ್ಷತೆ ಹಾಗೂ ಕಲ್ಯಾಣಕ್ಕಾಗಿ ಸ್ಥಾಪಿತವಾಗಿರುವ ಒಂದು ಬಲಿಷ್ಠ ಸಂಘಟನೆಯೇ ಕರ್ನಾಟಕ ಜನಶಕ್ತಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಟ್ರೇಡ್ ಯೂನಿಯನ್. ಈ ಸಂಘಟನೆ ಕಾರ್ಮಿಕರ ಕಾನೂನು ಹಕ್ಕುಗಳು, ಸರ್ಕಾರದ ಕಲ್ಯಾಣ ಯೋಜನೆಗಳು, ಶೈಕ್ಷಣಿಕ ಸಹಾಯಧನ, ಆರೋಗ್ಯ ರಕ್ಷಣಾ ಯೋಜನೆ, ನಿವೃತ್ತಿ ನೆರವು ಹಾಗೂ ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ನಿರಂತರ ಹೋರಾಟ ನಡೆಸುತ್ತಿದೆ. ಮುಖ್ಯ ಉದ್ದೇಶಗಳು: 1. ಕಟ್ಟಡ ಕಾರ್ಮಿಕರ ಹಕ್ಕು ರಕ್ಷಣೆ, ಶ್ರಮಿಕರ ಶ್ರಮದ ಮೌಲ್ಯ ಮಾನ್ಯತೆ, ಕನಿಷ್ಠ ಕೂಲಿ ಭದ್ರತೆ, ಕಾರ್ಮಿಕ ಸುರಕ್ಷತೆ ಮತ್ತು ಆರೋಗ್ಯ. ಮೌಲ್ಯಗಳು ಟ್ಯೂನ್ಸ್ 6 ಮ್ಯೂಸಿಕ್. 2. ಶೈಕ್ಷಣಿಕ ಮತ್ತು ಆರೋಗ್ಯ ಸಹಾಯ, ಕಾರ್ಮಿಕರ ಮಕ್ಕಳಿಗೆ ವಿದ್ಯಾ ಸಹಾಯಧನ, ಆರೋಗ್ಯ ವಿಮೆ, ಆರೋಗ್ಯ ತಪಾಸಣೆ ಶಿಬಿರಗಳು. 3. ಆರ್ಥಿಕ ಸಬಲೀಕರಣ, ಸರ್ಕಾರಿ ಕಲ್ಯಾಣ ಮಂಡಳಿಗಳಲ್ಲಿ ನೋಂದಣಿ, ಸಾಲ ಮನ್ನಾ, ಉಚಿತ ಉಪಕರಣಗಳ ಹಂಚಿಕೆ. 4. ಕಾನೂನು ಸಹಾಯ, ಕಾರ್ಮಿಕರಿಗೆ ಕಾನೂನು ಪರಿಹಾರ, ಶೋಷಣೆ ವಿರುದ್ಧ ಹೋರಾಟ. ಕಾರ್ಯಕ್ರಮಗಳು ಮತ್ತು ಹೋರಾಟಗಳು: ಕರ್ನಾಟಕ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಲಾಭ ಪಡೆಯಲು ಕಾರ್ಯಕ್ಷಮ ಜಾಗೃತಿ ಅಭಿಯಾನ, ಲೇಬರ್ ಕಾರ್ಡ್ ನೋಂದಣಿ ಶಿಬಿರಗಳು, ಕಾನೂನು ಅರಿವು ಕಾರ್ಯಾಗಾರಗಳು, ಪ್ರತಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಶಾಖೆಗಳ ಸ್ಥಾಪನೆ, ಸರ್ಕಾರಿ ಯೋಜನೆಗಳಿಗೆ ಸಂಪರ್ಕ, ಶೈಕ್ಷಣಿಕ ಸಹಾಯಧನ, ವಿದ್ಯಾರ್ಥಿವೇತನ ಯೋಜನೆ, ಆಶ್ರಯ ಯೋಜನೆ, ಹೌಸಿಂಗ್ ಅಸಿಸ್ಟೆನ್ಸ್, ಆರೋಗ್ಯ ಸಹಾಯಧನ ಯೋಜನೆ, ಉಪಕರಣ ಖರೀದಿ ಸಹಾಯ, ಉಪಕರಣಗಳ ಸಹಾಯ ಯೋಜನೆ, ಪಿಂಚಣಿ ಯೋಜನೆ, ಪಿಂಚಣಿ ಯೋಜನೆ. ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ಸಂಘಟನೆಯ ಪ್ರತಿ ಜಿಲ್ಲೆಗೆ ಪ್ರಭಾವಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವರು ಕಾರ್ಮಿಕರ ಸ್ಥಳೀಯ ಮತ್ತು ರಾಜ್ಯ ಮಟ್ಟದ ಸರ್ಕಾರದ ಮುಂದೆ ಪುಷ್ಟವಾಗಿ ಪ್ರತಿನಿಧಿಸುತ್ತಾರೆ. ಮೂಲಮಂತ್ರ ದೃಷ್ಟಿ: ಕಾರ್ಮಿಕರ ಶ್ರದ್ಧೆಗೆ ನ್ಯಾಯ ಮತ್ತು ಶ್ರಮಕ್ಕೆ ಗೌರವ ಎಂಬ ಧ್ಯೇಯವಾಕ್ಯದೊಂದಿಗೆ ಎಲ್ಲ ಶ್ರಮಿಕರು ಸಶಕ್ತರಾಗಿ ಗೌರವಪೂರ್ಣ ಜೀವನ ನಡೆಸಲು ಸಬಲೀಕರಿಸುವುದೇ ಕರ್ನಾಟಕ ಜನಶಕ್ತಿ ಕಟ್ಟಡ ಕಾರ್ಮಿಕ ಟ್ರೇಡ್ ಯೂನಿಯನ್ನ ಧ್ವನಿ. ಸಂಪರ್ಕ ವಿವರಗಳು: ಕರ್ನಾಟಕ ಜನಶಕ್ತಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಟ್ರೇಡ್ ಯೂನಿಯನ್, ಚಿಕ್ಕಬಳ್ಳಾಪುರ ಜಿಲ್ಲಾ ಕಚೇರಿ, ಬೊಪಾಸಂದ್ರ, ಬಿಬಿ ರೋಡ್, ಚಿಕ್ಕಬಳ್ಳಾಪುರ 562101. ಸಂಪರ್ಕ ಸಂಖ್ಯೆ +91 91 85 27 896. ಈ ಸಂಘಟನೆ ಕಟ್ಟಡ ಕಾರ್ಮಿಕರು ದಿಗ್ಭ್ರಮಿತವಿಲ್ಲದ ಸಮಾಜ ನಿರ್ಮಾಣ ದತ್ತ ಸಾಗುತ್ತಿದೆ. ನೀವು ಕಾರ್ಮಿಕರಾಗಿದ್ದರೆ ಈ ಸಂಘಟನೆಯ ಒಕ್ಕೂಟವಾಗಿರಿ. ವಿಜಯ್ ನರಸಿಂಹ, ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ಜನಶಕ್ತಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಟ್ರೇಡ್ ಯೂನಿಯನ್ ರಿ. Sree Chowdeshwari Organic Growers, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.